ರಾತ್ರಿಯೆಲ್ಲ ಪ್ರಯಾಸಪಟ್ಟು ಒಂದೇ ಒಂದು ಮೀನು ಕೂಡ ಸಿಕ್ಕದೇ ಇರುವಂತ ಅವಸ್ಥೆಯಲ್ಲಿದ್ದಂಥ ಪೇತ್ರನು ಯೇಸುವಿನ ಮಾತಿನ ಮೇಲೆ ನಂಬಿಕೆಯನ್ನ ಇಟ್ಟು ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ಬಲೆಯನ್ನು ಹಾಕುವಾಗ ಬಲೆ ಹರಿದು ಹೋಗುವಷ್ಟು ಮಟ್ಟಿಗೆ ಮೀನುಗಳು ಸಿಕ್ಕಿದವು. ಅಂದ್ರೆ ಸ್ವಂತ ಬಲದಿಂದ ಪ್ರಯಾಸ ಪಡುವಂಥದ್ದು ಬೇರೆ, ದೇವರ ಮಾತಿನ ಮೇಲೆ ನಂಬಿಕೆಯನ್ನ ಇಟ್ಟು ಪ್ರಯಾಸ ಪಡುವಂಥದ್ದು ಬೇರೆ. ದೇವರ ಮಾತುಗಳಿಗೆ ಅಷ್ಟು ಬಲ ಉಂಟು. ಶೂನ್ಯತೆಯಿಂದ ಎಲ್ಲವನ್ನು ನಿರ್ಮಿಸಿದಂತ ಆತನ ಮಾತಿನ ಮೇಲೆ ನೀವು ನಂಬಿಕೆಯನ್ನ ಇಡುವುದಾದರೆ, ಆತನು ಹೇಳಿದ ಹಾಗೆ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುವುದಾದರೆ, ಎಲ್ಲೆಲ್ಲ ನೀವು ಸೋಲುಗಳನ್ನು ಅನುಭವಿಸಿದಿರೋ, ನಷ್ಟಗಳನ್ನು ಕಂಡಿರೋ, ಅಲ್ಲೆಲ್ಲ ಕರ್ತನು ಲಾಭಗಳನ್ನು ಉಂಟು ಮಾಡುವಂತೆ ನಿಮ್ಮನ್ನು ಆಶೀರ್ವದಿಸುವಂತೆ ತನ್ನ ಅದ್ಭುತವಾದ ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದ ಸ್ವಂತ ಬಲದಿಂದ, ಸ್ವಂತ ಜ್ಞಾನದಿಂದ ಜೀವಿಸಬೇಡಿ. ದೇವರ ಬಳಿಯಲ್ಲಿ ಕೇಳಿ ಆತನು ಹೇಳುವ ಹಾಗೆ ಜೀವಿತವನ್ನು ನಡೆಸಿರಿ. ನಿಶ್ಚಯವಾದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ.